ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಹೊಸ ವಿಡಿಯೋವನ್ನು ಮಾಡ್ಕೊಂಡು ಬಂದಿದ್ದೇನೆ. ಅದನ್ನು ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಈ ವಿಡಿಯೋ ತುಂಬ ಸುಂದರವಾಗಿದೆ. ನೀವು ಇದನ್ನು ಪೂರ್ಣ ನೋಡಿ, ಸಂಪೂರ್ಣವಾಗಿ ನೋಡಿದ್ರೆ ನೀವು ಇಲ್ಲಿ ಹೋಗಬೇಕು ಅನ್ಸುತ್ತೆ. ಸುಂದರವಾದಂತಹ ಜಾಗ ನಮ್ಮ ಕರ್ನಾಟಕದಲ್ಲೇ ಇರುವಂಥದ್ದು. ಅದು ಯಾವುದಂತ ನೀವು ಗೆಸ್ ಮಾಡಬಹುದಾದರೆ ನೋಡಿ, ಇದು HARIHARAPURA ಅಂತ. ಇದು ಬಂದು ಶೃಂಗೇರಿ ಹತ್ತಿರ, ಶೃಂಗೇರಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ HARIHARAPURA. ಇಲ್ಲೂ ಕೂಡ ಶಂಕರ ಮಠ ಇದೆ. ಇಲ್ಲಿ ಕೂಡ ತುಂಬ ಸುಂದರವಾದಂತಹ ದೇವಸ್ಥಾನ, ಕೆತ್ತನೆಗಳು, ದೇವಸ್ಥಾನದ ಪ್ರಾಂಗಣ ತುಂಬ ಪ್ರಶಾಂತವಾಗಿದೆ. ನೋಡೋರು ಕಣ್ಮನ ಸೆಳೆಯೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಇಲ್ಲಿಗೂ ಕೂಡ ನಮ್ಮ ಓನ್ ವೆಹಿಕಲ್ ಹೋದ್ರಂತೂ ಇನ್ನೇನು ಯೋಚನೆ ಇಲ್ಲ, ಹೋಗ್ಬೋದು. ಹಾಗೆ ಇಲ್ಲಿಗೂ ಕೂಡ ಬಸ್ ಇದೆ. ಬಸ್ಸಲ್ಲಿ ಕೂಡ K S R T C ಕೂಡ ಇದೆ, ಬರ್ಬೋದು. ತುಂಬ ಸುಂದರವಾದಂಥದ್ದು. ನೀವು ನೋಡ್ತಾ ಇದ್ದೀರಾ, ಇದು ಹೆಚ್ಚು ಕಮ್ಮಿ ಒಂದೂವರೆ ಎರಡು ಕಿಲೋಮೀಟ್ರ್ ಜಾಗದಷ್ಟು ದೊಡ್ಡದಾಗಿದೆ ಈ ದೇವಸ್ಥಾನ. ಇದರಲ್ಲಿ ಒಂದು ಅರ್ಧ ಕಿಲೋಮೀಟ್ರಷ್ಟು ದೇವಸ್ಥಾನ ದೊಡ್ಡ ಜಾಗ. ಅಂದರೆ ಇಲ್ಲಿ ಬಂದು ಇಳ್ಕೊಳ್ಳೋರಿಗೆ ಕೂಡ ಬಿಲ್ಡಿಂಗ್ಗಳು ಮತ್ತು how guest house ಥರ ಎಲ್ಲ ಥರದ್ದು ಮಾಡಿದ್ದಾರೆ. ಶಂಕರ ಮಠದ್ದು ಇರೋದ್ರಿಂದ ಇಲ್ಲಿ ಕೂಡ ಗುರುಕುಲ ಕೂಡ ಪದ್ಧತಿ ಇದೆ, ಗುರುಕುಲ ಶಿಕ್ಷಣ ಕೂಡ ಇದೆ. ಅದೇ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೀವಿ ನಮ್ಮ ಫ್ಯಾಮಿಲಿ ಜೊತೆ. ತುಂಬ ಸುಂದರವಾಗಿದೆ ದೇವಸ್ಥಾನ. ನನಗಂತೂ ತುಂಬ ಸಂತೋಷ ಆಯಿತು. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ ದೇವಸ್ಥಾನವನ್ನು ನೀವು ಒಮ್ಮೆ ನೋಡಿ. ಈ ದೇವಸ್ಥಾನದ ಕೆತ್ತನೆ ನಮಗೆ ವಿಷ್ಣುವರ್ಧನ ಕಾಲ, ಹೊಯ್ಸಳರ ಕಾಲದ ಕೆತ್ತನೆಯನ್ನು ನೆನಪಿಸದೇ ಇರಲಾರದು ಸ್ನೇಹಿತರೆ. ತುಂಬ ಸುಂದರವಾಗಿದೆ. ಎಲ್ಲವೂ ಕೂಡ ಅಷ್ಟೇ. ಆ ಕಲ್ಲಿನ ಕೆತ್ತನೆಯಲ್ಲಿ ಇರುವಂತಹ ವಿಗ್ರಹಗಳಾಗಿರಬಹುದು, ಆ ಸಿಂಹ, ಆನೆ ಅವೆಲ್ಲವೂ ಕೂಡ ನಿಜವಾಗ್ಲೂ ನಮಗೆ ಹೊಯ್ಸಳರ ಕಾಲದ ದರ್ಶನವನ್ನು ಮಾಡಿಸೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸ್ಗೆ ಬರ್ತಾ ಇದ್ದೀವಿ. ಈ ಎಂಟ್ರೆನ್ಸಲ್ಲಿ ನಮಗೆ ದೊಡ್ಡದಾದ ಆ ಕಡೆ ಒಂದು, ಈ ಕಡೆ ಒಂದು, ಎಡಗಡೆ ಮತ್ತು ಬಲಗಡೆ ಎರಡೂ ಕಡೆಗೆ ಒಂದು ದೊಡ್ಡದಾದ ಸಿಂಹವನ್ನು ಕೆತ್ತನೆ ಮಾಡಿದ್ದಾರೆ. ಇಲ್ಲಿಂದ ನಾವು ಒಳಗಡೆ ಹೋಗಬಹುದು. ಇಲ್ಲಿಂದ ಒಳಗಡೆ ಹೋದ ನಂತರ ನಮಗೆ ಫೋಟೋ ತೆಗಿಯೋಕ್ಕೆ ಅಲೋ ಮಾಡಲ್ಲ. ಸೊ ಹಾಗಾಗಿ ಒಳಗಡೆ ತೆಗ್ದಿಲ್ಲ. ಆದರೆ ಒಳಗಡೆ ದೇವಸ್ಥಾನಕ್ಕೆ ನೀವು ಹೋದರೆ ನಿಮಗೆ ಪ್ರಪಂಚವೇ ಮರೆತು ಹೋಗುವಂಥ ಒಂದು ದಿವ್ಯವಾದಂತಹ ಒಂದು ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಆ ನೆಮಸ್ ಮನಸ್ಸಿನ ನೆಮ್ಮದಿಗೆ ನೀವು ಅಲ್ಲಿ ಖಂಡಿತ ಹೋಗಬೇಕು ಅಂತ ನಾನು ಹೇಳ್ತೀನಿ. ಈ ಸಲ ನೀವು ಯಾರಾದರೂ ಶೃಂಗೇರಿಗೆ ಪ್ಲ್ಯಾನ್ ಮಾಡಿದರೆ ನೀವು ಖಂಡಿತ ಇಲ್ಲಿಗೆ ಹೋಗಲೇಬೇಕು. ಯಾಕೆಂದರೆ ಅಷ್ಟು ಸುಂದರವಾಗಿದೆ ಸ್ಥಳ. ನೋಡದೇ ಇರೋರು ದಯವಿಟ್ಟು ಇದನ್ನು ನೋಡಿ ಅಂತ ಹೇಳ್ತೀನಿ. ಇಲ್ಲೇ ಸುತ್ತ ನದಿ ಹರಿಯುತ್ತೆ. ಆ ನದಿಯ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಒಳಗಡೆ ಕೂಡ ಶಾರದಾ ಅಮ್ಮನವರಿದ್ದಾರೆ. ಹಾಗೆ ಈ ದೇವಸ್ಥಾನದ ಒಳಗಡೆ ಕೆಳಭಾಗದಲ್ಲಿ, ಮೇಲ್ಭಾಗದಲ್ಲಿ ನರಸಿಂಹನ ದೇವರ ವಿಗ್ರಹ ಇದೆ, ದೇವಸ್ಥಾನ ಇದೆ. ತಳಭಾಗ ಅದ್ರ ಅದರ ಕೆಳಗಡೆ ಭಾಗದಲ್ಲಿ ಹೋಗಲಿಕ್ಕೆ ಒಂಥರ ಡಿಫ್ರೆಂಟ್ ವೇನಲ್ಲಿ ಮಾಡಿದ್ದಾರೆ ದೇವಸ್ಥಾನನ. ಕೆಳಗಡೆ ಹೋದರೆ ನಿಮಗೆ ವಿಷ್ಣುವಿನ ದಶಾವತಾರದ ಹತ್ತು ಅವತಾರಗಳ ಚಿತ್ರಣವನ್ನು ಮಾಡಿದ್ದಾರೆ. ಪೂರ ಯಾವುದು ವಿಷ್ಣು, ಕೂರ್ಮ, ವರಾಹ ಎಲ್ಲ ಹತ್ತು ಅವತಾರಗಳ ಕೆತ್ತನೆಯನ್ನು ತುಂಬ ಸುಂದರವಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ.
ಹೊಳೆ. ಈಗ ನೋಡಿ, ನಾವು ಮೆಟ್ಲು ಹತ್ತಿ ಬಂದಿದ್ದೀವಿ. ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಷ್ಟು ಮಾತ್ರ ನಾವು ವಿಡಿಯೋ ಮಾಡೋಕ್ಕಾಗತ್ತೆ, ಮಿಕ್ಕಿದ್ದೆಲ್ಲ ನಾನು ಮಾಡಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ತುಂಬ ಸುಂದರವಾಗಿದೆ ಸ್ನೇಹಿತರೆ. ನೀವು ಕೂಡ ಮಿಸ್ ಮಾಡದೆ ಈ ಸಲ ಶೃಂಗೇರಿಗೆ ಹೋದಾಗ ಹೋಗ್ತೀರಾ ಅಂತ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಶೃಂಗೇರಿಯಿಂದ ಇದೆಲ್ಲ ನೋಡಿದ ನಂತರ ಬೇಕಾದಷ್ಟು ಸುತ್ತಮುತ್ತ ಸ್ಥಳ ಇದೆ ನೋಡಿ.
ಎಷ್ಟು ಫಾಸ್ಟಾಗಿ ಬೀಳ್ತಾರೆ ನೋಡಿ.
ಇದು ನಾವು ನೋಡ್ತಾ ಇರೋದು ನದಿ ಹರಿತಾ ಇರೋದು ಶಕಟಪುರ ಅಂತ.
ಇನ್ನು ಕೊಚ್ಕೊಂಡು ಹೊರ್ಟೋಗ್ತಾರೆ ಅಷ್ಟೇ, ಏನು ಫಾಸ್ಟಾಗಿ ನಡೀತಾರೆ ನೋಡಿ.
ನಾವು ಅಲ್ಲಿಂದ ಹತ್ತು ಕಿಲೋಮೀಟ್ರ್, ಅಂದರೆ ಹರಿಹರಪುರದಿಂದ ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಈ ಶಕಟಪುರ ಇದೆ. ಇಲ್ಲಿಗೂ ಕೂಡ ಹೋದ್ವಿ. ಇಲ್ಲಿಯೂ ಅಷ್ಟೇ ಕಾಂಪೌಂಡ್ ಹಾಕಿಬಿಟ್ಟು ನೀರಿಗೆ ಬ್ಯಾರಿಕೇಡ್ ಹಾಕಿಬಿಟ್ಟಿದ್ದಾರೆ. ನೀರ ಹತ್ರ ಬಿಡಲ್ಲ, ಯಾಕೆಂದರೆ ತುಂಬ ಜೋರು ಮಳೆ ಇದೆ, ನೀರು ಬರ್ತಾ ಇರುತ್ತೆ, ಜಾರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರ ಹತ್ರ ಬಿಡಲ್ಲ. ಮಿಕ್ಕಂತೆ ಬೇಸಿಗೆ ಕಾಲದಲ್ಲಿ ಇಲ್ಲಿ ಮಕ್ಕಳನ್ನೆಲ್ಲ ಬಿಡ್ತಾರೆ ನೋಡಿ. ಈಜು ಈಜು ಮಾ ಈಜು ಮಾಡ್ಬೋದು, ಈಜು ಹೊಡಿಬೋದು ಮಕ್ಕಳೆಲ್ಲ ಮ ಬಿಡ್ತಾರಂತೆ. ಈಗಂತೂ ಬಿಡಲ್ಲ. ಈಗ ನಾವು ಬರೀ ಇಲ್ಲಿ ನೋಡಿಕೊಂಡು ಬರೀ ದೇವಸ್ಥಾನವನ್ನು, ಸುಂದರ ದೇವಸ್ಥಾನವನ್ನು ನಾವು ನೋಡ್ಕೊಂಡು ಬಂದ್ವಿ. ನೋಡಿ, ಇದು ಸಿಂಹದ ಕೆತ್ತನೆ ಇರುವಂತಹ ಇದು ಹಾಲು, ದೇವಸ್ಥಾನದ ದೊಡ್ಡ ಪ್ರಾಂಗಣ ಇದು. ಇದು ಅಷ್ಟೇ, ಎಲ್ಲನೂ ಹೊರಗಡೆ ಅಷ್ಟೇ ನಾವು ವಿಡಿಯೋ ಮಾಡೋಕ್ಕಾಗತ್ತೆ, ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ನೋಡಿ, ಇಲ್ಲಿ ಎಷ್ಟು ಸುಂದರವಾದ ಹಸಿರು ಕಾಣಿಸ್ತಾ ಇದೆ. ಇಲ್ಲೇ ಪಕ್ಕದಲ್ಲೇ ಒಂದು ನದಿಯ ಪಕ್ಕದಲ್ಲೇ ಒಂದು ಸಣ್ಣ ದೇವಸ್ಥಾನ ಇದೆ. ಎಲ್ಲವೂ ಕೂಡ ತುಂಬ ಸುಂದರವಾಗಿದೆ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸು. ಇಲ್ಲಿ ದೊಡ್ಡದಾದಂತಹ ಒಂದು ಗಣಪತಿ, ಇಲ್ಲಿ ಸುಬ್ರಹ್ಮಣ್ಯನ ಕೆತ್ತನೆ ಇದೆ ಮೇಯ್ನ್ ಗೇಟಿಗೆ. ನೋಡಿ, ಇಲ್ಲೇ ಪಕ್ಕದಲ್ಲಿ ಇರುವಂಥ ಗಿಡಗಳು, ಆ ಮ ಪ್ರಕೃತಿ ಸೌಂದರ್ಯ ನೀ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪ್ರತಿಯುದ್ದಕ್ಕೂ ಈ ಹೂವಿನ ಗಿಡಗಳು, ಸಂಪಿಗೆ ಹೂವು, ಪಾರಿಜಾತ, ಹೀಗೆ ಪರಿಮಳ ಬರುವಂತಹ ಹೂವಿನ ಗಿಡಗಳನ್ನ ಹಾಕಿದ್ದಾರೆ. ನೋಡಿ, ಇದು ದೇವಸ್ಥಾನದ ಮೇಯ್ನ್ ಗೋಪುರ ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ಜಗದ್ಗುರು ಬದರಿ ಶಂಕರಾಚಾರ್ಯ ಸಂಸ್ಥಾನಂ ಅಂತ. ಇಲ್ಲಿಂದ ನಾವು ಅಲ್ಲಿಗೆ ಒಳಗಡೆ ಹೋದರೆ ಇಲ್ಲೂ ಅಷ್ಟೇ ಆ ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ. ನೀವು ಪ್ರಶಾಂತವಾಗಿ ಆ ದೇವಸ್ಥಾನಕ್ಕೆ ಹೋಗಿ ನೋಡಿದರೆ ನಿಮ್ಗೆ ಅನ್ಸುತ್ತೆ, ಓ ಹೌದಪ್ಪ ಬರಬೇಕು ಇಲ್ಲಿ ಒಂದು ಸ್ವಲ್ಪ ಏನಾದರೂ ಮನಃಶಾಂತಿ ಸಿಗತ್ತೆ.